Vipra Business Forumನ ಪರವಾಗಿ ನಿಮಗೆ ಒಂದು ಹೊಸವಾದ ತಾಣಕ್ಕೆ ಕರ್ಕೊಂಡ್ಬಂದಿದ್ದೇನೆ. ಇದನ್ನು ಪರಿಚಯ ಮಾಡಿಸ್ಬೇಕು ಅಂತ ನಾನು ಬಯಸ್ತಾ ಇದ್ದೇನೆ. ಇದು ವಸುದೇವ ಕುಟುಂಬಕಂ ಅಂತ ಹೇಳಿ ಇರುವ ಒಂದು ಪ್ರದೇಶ. ಇದು ಉಡುಪಿಯ ಶ್ರೀಕೃಷ್ಣ ನಾಡಿನಲ್ಲಿದೆ. ತುಂಬ ಹತ್ತಿರದಲ್ಲುಂಟು ಶ್ರೀಕೃಷ್ಣ ದೇವಸ್ಥಾನ. ಇಲ್ಲಿ ತುಂಬ ಅತ್ಯುತ್ತಮವಾಗಿ ಪಾರಂಪರಿಕವಾಗಿ ಒಂದು ವಸತಿ ನಿಲಯವನ್ನು ಇವರು ಆರಂಭ ಮಾಡಿದ್ದಾರೆ. ಈ ತಾಣದಲ್ಲಿ ನಮಗೆ ಸುಂದರವಾದ ಒಂದು ಪುಷ್ಕರಣಿ ಇದೆ. ಅದು ನಮ್ಮ ಪಾರಂಪರಿಕ ದೇವಸ್ಥಾನಗಳಲ್ಲಿ ನೋಡ್ಬೋದು. ಅದೇ ರೀತಿಯ ಒಂದು ಪುಷ್ಕರಣಿ ಇದೆ. ನಮ್ಮ ಹಂಚಿನ ಮಾಡಿನ ಇರುವ ಒಂದು ವಸತಿ ಗೃಹಗಳಿಟ್ಕೊಂಡಿದ್ದಾರೆ. ಇದರಲ್ಲಿ ಈ ನಮ್ಮ ಕರಾವಳಿಯ ಪಾರಂಪರಿಕವಾದ ಕಾಷ್ಟಕಂಬಗಳು, ಕಾಷ್ಟಶಿಲ್ಪಗಳು ಸಹಿತ ಇಲ್ಲಿ ಕಾಣ್ಬೋದು. ಅದರ ಇಲ್ಲಿ ಕಿಟಕಿಗಳನ್ನು ನೋಡಿದ್ರೆ ಇದೆಲ್ಲ ನಮ್ಮ ಕರಾವಳಿ ಪ್ರಾಂತ್ಯದಲ್ಲಿ ಪ್ರಾಚೀನ ಮನೆಗಳಲ್ಲಿ ಕಾಣಬರುವಂಥ ಒಂದು ವಸ್ತುಗಳಾಗಿದ್ದಾವೆ. ಈ ವಿಶಾಲವಾದ ಜಾಗದಲ್ಲಿ ನಾವು ಪರಿಚಯಕ್ಕೆ ತುಂಬ ಇಷ್ಟಪಡೋದು ಏನಂತೆ, ಇದೊಂಥರ ಸಾಂಪ್ರದಾಯಿಕವಾದ ಒಂದು ವಸತಿಯ ತಾಣ. ನಮ್ಮ ವಿಪ್ರ ಬಾಂಧವರಿಗೆ ಅತ್ಯುತ್ತಮವಾಗಿ ಇರಲಿಕ್ಕೆ ಇಲ್ಲಿ ಸಾಧ್ಯ ಉಂಟು. ಯಾವುದೇ ಪ್ರವಾಸಿಗರು ಬಂದರೂ ಸಹಿತ ನಮ್ಮಲ್ಲಿ ಇಲ್ಲಿ ಸಾತ್ವಿಕವಾದ ಆಹಾರವನ್ನು ಕೊಡ್ತಾರೆ. ಸಾತ್ವಿಕವಾದ ಜೀವನ ಇದೆ, ಪ್ರಶಾಂತವಾದ ವಾತಾವರಣ. ನಮ್ಮ ಪಾರಂಪರಿಕ ಬದುಕಿನಲ್ಲಿ ನಾವು ಏನೆಲ್ಲ ನಮ್ಮ ಸಾಂಸ್ಕೃತಿಕವಾಗಿ ಸನಾತನ ಧರ್ಮದಲ್ಲಿ ನಾವು ಹೇಗೆ ಜೀವನ ಶೈಲಿ ಇದೆಯೋ ಅದೇ ರೀತಿಯಾದ ಆಹಾರ ಪದ್ಧತಿಯನ್ನು ಇಲ್ಲಿ ಅಳವಡಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಇದು ಮುಖ್ಯ ದ್ವಾರ. ಈ ಮುಖ್ಯ ದ್ವಾರದಲ್ಲಿ ನೋಡಿದಾಗ ನಾನು ಆಗಲೇ ಹೇಳಿದಾಗೆ ಇದೆಲ್ಲವೂ ಸಹಿತ ಕರಾವಳಿಯ ನಮ್ಮ ಪಾರಂಪರಿಕವಾದ ಕಾಷ್ಟ ವೈಭವವನ್ನು ನೆನೆಸ್ತಾ ಇದೆ. ಇದು ಈ ಒಂದು ಇನ್ನು ಮುಂದೆಗಡೆ ಬರುವಾಗ ನೋಡಿ, ಆರಂಭದಲ್ಲಿ ಒಂದು ರಂಗೋಲಿ ಉಂಟು, ಸಾಂಪ್ರದಾಯಿಕ ಹಾಕಿದ ಒಂದು ರಂಗೋಲಿ ಇದೆ. ಆ ರಂಗೋಲಿ ದಾಟಿ ಹೊಸ್ತಿಲ ಮುಂದೆ ನಾವು ಹೋಗ್ತಾ ಇದ್ದಾಗೆ ಮೆಟ್ಟಿಲುಗಳು ಸಿಗುತ್ತೆ. ಆಮೇಲೆ ಪ್ರಾಂಗಣ ಉಂಟು. ಈ ಪ್ರಾಂಗಣದಲ್ಲಿ ವಸತಿ ನಿಲಯಗಳನ್ನು ಮಾಡಿದ್ದಾರೆ. ಹಾಗೆ ಪಾರಂಪರಿಕ ಚಿತ್ರಗಳನ್ನು, ಭಿತ್ತಿ ಚಿತ್ರಗಳ ಸಹಿತ ಇಲ್ಲಿ ನಾವು ಕಾಣ್ಬೋದು. ಹಾಗೆ ಪಾರಂಪರಿಕವಾದ ನಮ್ಮ ಟೆರಾಕೋಟ ಶೈಲಿಯಂತಹ ದೀಪದ ವ್ಯವಸ್ಥೆ ಸಹಿತ ಇಲ್ಲಿ ಕಾಣ್ಬೋದು. ಇಲ್ಲಿ ಮುಖ್ಯವಾಗಿ ನಾವು ಎಕ್ಸ್ಪೋಸ್ ಲ್ಯಾಟ್ರೇಟ್ ಅಂತ ಹೇಳ್ತೇವಲ್ಲ, ಅದನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಅದನ್ನು ಪಾಲಿಷ್ ಮಾಡಿ ಅದರ ಮೇಲೆ ಇದು ಮಾಡಿದ್ದಾರೆ. ಸಂಪೂರ್ಣ ಲ್ಯಾಟ್ರೇಟಲ್ಲಿ ಕಟ್ಟಿದಂಥ ವಸತಿ ಗೃಹಗಳಿದ್ದಾವೆ. ಈ ಒಂದು ನಾವು ಒಂದು ಹಳ್ಳಿಯ ವಾತಾವರಣದಲ್ಲಿ ಪಾರಂಪರಿಕವಾದಂಥಲ್ಲಿ ಸ್ವಾಭಾವಿಕವಾಗಿ ಕುಳಿತುಕೊಳ್ಳುವಂಥ ವ್ಯವಸ್ಥೆ ಸಹಿತ ಇಲ್ಲಿದೆ. ಸೊ ಹೀಗೆ ಇಲ್ಲಿ ಈ ಪ್ರಾಂಗಣದಲ್ಲಿ ದಿನನಿತ್ಯ ಅವರು ಇಲ್ಲಿ ನಮ್ಮ ಅಗ್ನಿ ಕಾರ್ಯ ಸಹಿತ ನಡೆಯುತ್ತೆ. ಈ ವಸತಿ ಇದರಲ್ಲಿ ಎಲ್ಲ ರೀತಿಯಾದ ವ್ಯವಸ್ಥೆ ಉಂಟು. ಅಂದರೆ ಉತ್ತಮವಾದ ದೀಪದ ವ್ಯವಸ್ಥೆ ಉಂಟು, ಹಾಗೆ ಬಿಸಿನೀರಿನ ವ್ಯವಸ್ಥೆ ಉಂಟು, AC ಸಹಿತ ಉಂಟು. ನಮಗೆ ಯಾವುದೇ ರೀತಿಯಾದ ಒಂದು ನಗರ ಪ್ರದೇಶದಿಂದ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಬಂದಾಗ ನಗರ ಪ್ರದೇಶದಲ್ಲಿ ಸಿಗುವಂಥ ವಾತಾವರಣ ಉಂಟು, ಹಾಗೆ ಗ್ರಾಮೀಣ ಪ್ರದೇಶದ ವಾತಾವರಣ ಉಂಟು. ಅಂದರೆ ಒಂಥರ mixed culture we can observe here. So ಈ ಒಂದು ವಾತಾವರಣದಿಂದಾಗಿ ಯಾರಿಗೆ ನಾವು ನಗರ ಪ್ರದೇಶದಿಂದ ಬಂದರೂ ಸಹಿತ they can enjoy with the atmosphere. ಈಗ ನೋಡಿ, ಇದು ಒಂದು ವಸತಿ ಗೃಹ. ಈ ಗೃಹದಲ್ಲಿ ನೋಡಿ, ಒಳಗಡೆ ಬಂದ ಕೂಡಲೇ ಉತ್ತಮವಾದ ವಾತಾವರಣ. ಈ ಕೋಣೆಯಲ್ಲಿ ನೋಡಿ ಒಂದು TV ಇದೆ, ಕೂತ್ಕೊಳ್ಳಿಕ್ಕೆ ಸೋಫಾ ಹಾಕಿದ್ದಾರೆ, ಇಂಡಿಪೆಂಡೆಂಟ್ ಆದ ಒಂದು UPS system ಉಂಟು. ಹಾಗೆ ನಾವು ಬರ್ತಾಯಿದ್ದು ನೋಡಿ ಎಷ್ಟು ವಿಶಾಲವಾಗಿದೆ, ತುಂಬ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಬಂದಾಗ ಒಂದು ಸಣ್ಣ ಕಿಚನ್ ಟೈಪ್ ಮಾಡಿದ್ದಾರೆ. ಇಲ್ಲಿ ಆಹಾರ ಪದಾರ್ಥಗಳನ್ನು ನಾವು ಮಾಡ್ಕೊಳ್ಳುವಂಥ ವ್ಯವಸ್ಥೆಯೂ ಇರ್ಬೋದು. ಹಾಗೆ ಇಲ್ಲಿ ಸೆಂಟ್ರಲೈಸ್ ಕಿಚನ್ ಸಹಿತ ಉಂಟು. ಇದು ಬೆಡ್ರೂಮ್ ಇದೆ ಒಂದು, ಇದು ವಿಶಾಲವಾದ ಬೆಡ್ರೂಮು. ಹಾಗೆ AC ಉಂಟು, ಫ್ಯಾನ್ ಉಂಟು. ಅದಾದ ನಂತರ ನಮ್ಮ ಕಬೋರ್ಡ್ ಉಂಟು. ಈ ಕಬೋರ್ಡ್ನಲ್ಲಿ ನಮಗೆ ನಮ್ಮ ವಸ್ತುಗಳನ್ನು ಸಹಿತ ಇಟ್ಕೊಳ್ಳಿಕ್ಕೆ ವ್ಯವಸ್ಥೆ ಉಂಟು. ಸೊ ಅತ್ಯಂತ ಸುರಕ್ಷತೆಯೂ ಸಹಿತ ಉಂಟು, ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಇಲ್ಲಿ ಒಂದು ಬಾಲ್ಕನಿ ಟೈಪ್ ಮಾಡಿದ್ದಾರೆ. ಹಾಗೆ ಪ್ರಕೃತಿಯನ್ನು ಸವಿಬೋದು. ಹಸಿರು, ಸಂಪೂರ್ಣ ಹಸಿರಿದೆ, ಸುತ್ತಮುತ್ತಲು ತುಂಬ ಹಸಿರು ಉಂಟು, ಪ್ರಶಾಂತವಾದ ವಾತಾವರಣ ಉಂಟು. ಇದು ಇಲ್ಲಿಯ ವಿಶೇಷ. ನೀವು ಇಲ್ಲಿ ಉಳಿದಾಗ ಬಟ್ಟೆ ಹರಗಲಿಕ್ಕೆ, ನಿಮ್ಮ ಬಟ್ಟೆ ನೀವೇ ಒಗೆದು ಇಲ್ಲಿ ಹರ್ಕೊಳ್ಳಿಕ್ಕೂ ಸಹಿತ ಒಣ ಹಾಕಲಿಕ್ಕೆ ಸಹಿತ ವ್ಯವಸ್ಥೆ ಉಂಟು. ಬಾತ್ರೂಮ್ನಲ್ಲಿ ಹೋಗುವ, ಬಾತ್ರೂಮ್ನಲ್ಲಿ ಒಂದು ವಾಶ್ ಬೇಷನ್ ಉಂಟು, ಕಬೋರ್ಡ್ ಉಂಟು, ಎಕ್ಸಾಸ್ಟ್ ಫ್ಯಾನ್ ಉಂಟು, ಮತ್ತು ಸೋಲಾರ್ ವಾಟರ್ ಬರುತ್ತೆ. ಸೊ ಪ್ರತಿಯೊಂದು ಸಹಿತ ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ಕೂತ್ಕೊಂಡು ನಿಮಗೆ ಅಧ್ಯಯನಕ್ಕೆ ಬೇಕಾದಂಥ ಒಂದು ಟೇಬಲ್ ಸಹಿತ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇಲ್ಲಿಯ ಒಂದು ಪ್ಲಸ್ ಪಾಯಿಂಟ್ ಇದು. ಹೀಗೆ ಮುಂದುವರಿತಾ ಹೋದರೆ ನಾವು ನಿಂತು ನೋಡಿದ ಕೂಡಲೇ ನಾವು ನೋಡಿ ಚಿತ್ರಗಳು ಚೆಂದ ಕಾಣಿಸ್ತಾ ಉಂಟು. ಎದುರುಗಡೆ ಮನೆಯು ಸಹಿತ ಕಾಣಿಸುತ್ತೆ, ಪರಸ್ಪರ ಮಾತಾಡಲಿಕ್ಕೂ ಅವಕಾಶ ಉಂಟು. ಈ ಪ್ರಾಂಗಣದ ಮುಂದೆ ಬಂದ ಕೂಡಲೇ ಒಂದು ಕೃಷ್ಣನ ಮಂದಿರವನ್ನು ಮಾಡಿದ್ದಾರೆ. ಇಲ್ಲಿ ನಿತ್ಯ ಪೂಜೆ ಆಗುತ್ತೆ. ನಮ್ಮ ಹಂಚಿನ ಮಾಡಿನ ಪ್ರಾಂಗಣ ಇದು. ಈ ಕಡೆ ಒಳ್ಳೆಯ ಹುಲ್ಲಿನ ಹಾಸು ಇದೆ, ಮತ್ತು ಎರಡು ಕಡೆ ಉಂಟು ಹುಲ್ಲಿನ ಹಾಸು ಉಂಟು. ಈ ಕಡೆ ತುಳಸಿ ಕಟ್ಟೆ ಇದೆ. ಹೀಗೆ ಬಂದರೆ ಇಲ್ಲೆಲ್ಲ ತುಳಸಿಯನ್ನು ಬೆಳೆಸಿದ್ದಾರೆ. ಹಾಗೆಯೇ ನಮ್ಮ ಜೀವನಕ್ಕೆ ಅಗತ್ಯ ಆಗಿರುವಂಥ ಔಷಧಿ ಗಿಡಗಳನ್ನು ಸಹಿತ ಇಲ್ಲಿ ನಾವು ನೋಡ್ಬೋದು. ಈ ಒಂದು ಮಂದಿರಕ್ಕೆ ಒಳಗೆ ಹೋಗುವ.
ಓಂ ನಮೋ ಓಂ ನಮೋ ಭಗವತೆ ವಾಸುದೇವ ಅಂತ ಹೇಳಿ ಒಂದು ವಾಕ್ಯಗಳನ್ನು ಬಿಟ್ಟಿದ್ದಾರೆ. ಇದು ಸಣ್ಣ ಮಂಟಪ. ಈ ಸಣ್ಣ ಮಂಟಪದಲ್ಲಿ ಕೃಷ್ಣ ಕೊಳಲು ಹಿಡ್ಕೊಂಡು ನಿಂತಿರುವಂಥ ನೃತ್ಯ ಭಂಗಿಯಲ್ಲಿರುವ ಕೃಷ್ಣ ಇದೆ. ಇಲ್ಲಿ ದಿನನಿತ್ಯ ಪೂಜೆ ನಡೆಯುತ್ತೆ, ಪ್ರಶಾಂತತೆ ಇದೆ. ಹಾಗೆ ಉತ್ತಮವಾದಂಥ ನಮ್ಮ ಟ್ರೆಡಿಷ್ನಲ್ ಗಂಟೆ ಸಹಿತ ಇಲ್ಲಿದೆ. ಹೋಗ್ತಾ ಇದ್ದಾಗೆ ದಾರಿ ಮುಂದಕ್ಕೆ ಹೋಗುತ್ತೆ. ಇದು ಕಾಮನ್ ಕಿಚನ್, ಅಂದರೆ ಎಲ್ಲರಿಗೂ ಸಹಿತ ಊಟದ ವ್ಯವಸ್ಥೆ ಅಂತ ಮಾಡುವಂಥ ವ್ಯವಸ್ಥೆ ಇಲ್ಲಿದೆ. ಇಲ್ಲಿ ಒಂದು ಮುಖ್ಯವಾಗಿ ಹೇಳಬೇಕಾದ್ರೆ ಕೇವಲ ಸಾತ್ವಿಕ ಆಹಾರ ಮಾತ್ರ ಇಲ್ಲಿ ನಮಗೆ ಸಿಗುವಂಥದ್ದು. ಇಲ್ಲಿ ಬಂದು ಯಾರು ನೆಲೆಸ್ತಾರೆ ಅವರಿಗೆ ಇಲ್ಲಿಯ ಸಾತ್ವಿಕ ಸವಿಲಿಕ್ಕೆ ಅವಕಾಶ ಉಂಟು. ಯಾವುದೇ ರೀತಿಯಾದ ಮಾಂಸಾಹಾರಿ ಪದಾರ್ಥಗಳಿಗೆ ಇಲ್ಲಿ ನಿಷಿದ್ಧ, ಸಂಪೂರ್ಣ ನಿಷಿದ್ಧ. ತುಂಬ ಟ್ರೆಡಿಷ್ನಲ್ ಆಗಿರುವ ಈ ಲೋಕಲ್ ಟೇಸ್ಟ್, ಅಂದರೆ ನಾವು ಹೇಳ್ತಾರೆ ಉಡುಪಿಯ ಅಡಿಗೆಯ ರುಚಿಯನ್ನು ಇಲ್ಲಿ ನಾವು ಸವಿಲಿಕ್ಕೆ ಅವಕಾಶ ಇದೆ. ಭೋಜನ ಶಾಲೆಯ ಒಳಗಡೆ ಹೋಗ್ತಾ ಇದ್ದೇನೆ. ಒಳಗಡೆ ಬಂದ ಕೂಡಲೇ ಪ್ರವೇಶ ಚೆನ್ನಾಗಿದೆ. ಇಲ್ಲಿ ಎಲ್ಲ ಟೇಬಲ್ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಮುಖ್ಯವಾಗಿ ನಾವು ಗಮನಿಸಬೇಕಂತ ಹೇಳಿದರೆ ಇಲ್ಲಿ ಭಗವದ್ಗೀತೆಯ ಶ್ಲೋಕಗಳನ್ನು ಹಾಕಿದ್ದಾರೆ. ಅದು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಸಹಿತ ಹಾಕಿದ್ದಾರೆ. ಅದು ಕನ್ನಡದಲ್ಲೇ ಬರೆದಿದ್ದಾರೆ, ಸಂಸ್ಕೃತದಲ್ಲಿಲ್ಲ, ಅದು ಕನ್ನಡದಲ್ಲೇ ಉಂಟು. ಅದನ್ನು ಇಲ್ಲಿಯ ಒಂದು ವಿಶೇಷತೆ. ಹಾಗೆ ಶ್ರೀಕೃಷ್ಣನ ಒಂದು ಕೊಳಲಿನ ಸಾಂಕೇತಿಕವಾಗಿ ರೂಪಿಸಿದ್ದಾರೆ. ಸೊ ವಿಶಾಲವಾಗಿದೆ, ಬೆಳಕಿದೆ, ನ್ಯಾಚುರಲ್ ಬೆಳಕು ಬರುತ್ತೆ. ಇಲ್ಲಿ ನ್ಯಾಚುರಲ್ ಆಗಿ ನಮ್ಮ ಬಿಸಿ ಗಾಳಿ ಹೋಗುವಂಥ ವ್ಯವಸ್ಥೆ ಸಹಿತ ಈ ಮಾಡಿನಲ್ಲಿ ನಾವು ನೋಡ್ಬೋದು. ಹಾಗೆ ವಿಶಾಲವಾದ ಅಡಿಗೆ ಕೋಣೆ ಇದು. ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸಂಪೂರ್ಣ ಶುಚಿತ್ವವನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡಿ, ಹೀಗೆಲ್ಲ ಊಟ ಸವಿಲಿಕ್ಕೆ ಬೇಕಾದಂಥ ನಮ್ಮ ಬಟ್ಟಲುಗಳು, ಪ್ಲೇಟ್ ಅಂತ ಹೇಳ್ತೇವೆ, ಅದನ್ನು ಸಹಿತ ವ್ಯವಸ್ಥಿತವಾಗಿ ಜೋಡಿಸಿಟ್ಟಿದ್ದಾರೆ. ಇಲ್ಲಿ ಭೋಜನದ ರುಚಿ ಜೊತೆಗೆ ನಾವು ಒಳ್ಳೆಯ ವಿಚಾರಗಳನ್ನು ಓದ್ತಾ ಭೋಜನವನ್ನು ಸವಿಲಿಕ್ಕೆ ಅವಕಾಶ ಉಂಟು. ಇದು ಇಲ್ಲಿಯ ನಮ್ಮ ವಸುದೇವ ಕುಟುಂಬನ ವಿಶೇಷತೆ. ಈ ಒಂದು ವಿಚಾರವನ್ನು ನಿಮಗೆ ತಿಳಿಪಡಿಸಲಿಕ್ಕೆ ತುಂಬ ಖುಷಿಯಾಗುತ್ತೆ. ಏಕೆಂದರೆ ಒಳ್ಳೆಯ ವಿಚಾರವನ್ನು ಜನರಿಗೆ ತಲುಪಿಸುವಂಥದ್ದು ಕೆಲಸ ಆಗಬೇಕು ಅಂತ ನಮ್ಮ ಈ ವಸುದೇವ ಕುಟುಂಬಿನ ವ್ಯವಸ್ಥಾಪಕರ ಅಭಿಪ್ರಾಯ. ಅದೇ ರೀತಿ ನಾನು ಈ ವಿಚಾರವನ್ನು ನಿಮಗೆ ತಿಳಿಪಡಿಸ್ತಾ ತುಂಬ ವಿಷಯ ತಿಳಿಸಲಿಕ್ಕೆ ತುಂಬ ಖುಷಿಯಾಗ್ತಾ ಉಂಟು. ತಾವು ಸಹಿತ ಈ ಸ್ಥಳಕ್ಕೆ ಬಂದು ಅನುಭವಿಸಿ ತಮ್ಮ ಅಭಿಪ್ರಾಯವನ್ನು ಸಹಿತ ತಿಳಿಸ್ಬೋದು. ನಾನು Bana Shantapriya, Vipra business forum ಪರವಾಗಿ.